ಅವ್ರು ಯಾರು ನಿರ್ಲಕ್ಷ್ಯ ಮಾಡಿದ್ದಾರೆ ಅವ್ರ ಮೇಲೆ ಕ್ರಮ ಆಗ್ಬೇಕಾಗ್ತದೆ. ಅದನ್ನ ಕ್ರಮ ತೆಗೆದುಕೊಳ್ಳೋ ಕೆಲಸ ನಾನು ಮಾಡ್ತೀನಿ. ಬರೀ ನೀವು ಹೇಳಿದ್ದು ನನಗೆಲ್ಲಿ ನಮ್ಮ ಲೀಡರ್ ಅವನು ಸಸ್ಪೆಂಡ್ ಮಾಡ್ಬೇಕೈತೆ. ಯಾರವನು?
ಕೋರಿಗೇರಿ ಅಂತೇಳಿ ಸರ್, ಅವ್ರ ಕನ್ಸಲ್ಟ್ ಲೈಮನ್ ಸರ್.
ಕೋರ್ಗೇರಿ ಅವ್ರನ್ನ ಸಸ್ಪೆಂಡ್ ಮಾಡೋದಲ್ಲದೆ
ಮುಂದೆ ಎಸ್ ಅವರು ಕೂಡ ಇದು ಸಾವಿರದ.
ಅವ್ರು ಯಾರ್ಯಾರು ಅದಾರ ಅದ್ರ ಮ್ಯಾಲೆ ಯಾರು ತಪ್ಪು ಮಾಡಿದಾರ ಅವ್ರ ಮೇಲೆ ಕ್ರಮ ಕೈಗೊಳ್ಳೋದು ಅಷ್ಟೇ ಅಲ್ಲ, ಸಸ್ಪೆಂಡ್ ಮಾಡಿ ಸಾಲದವ್ರು ಅವ್ರಿಗೆ ಕೊಲೆ ಕೇಸ್ ಹಾಕಿ ಅವ್ರನ್ನ ಒಳಗೆ ಹಾಕ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಬಡವರ ಜೀವದ ಜೊತೆ ಆಟ ಆಡ್ತಕ್ಕಂಥ ಎಂಥ ಅಧಿಕಾರಿನೇ ಇರಲಿ, ಕೆಳ ಹಂತದವನೇ ಇರಲಿ, ಅವನ ಮೇಲೆ ಕ್ರಮ ಆಗಬೇಕಾಗ್ತದೆ. ಅವ ತಪ್ಪು ಮಾಡಿದ್ದಕ್ಕೆ ಅನುಭವಿಸ್ಬೇಕಾಗ್ತದೆ. ಅದನ್ನ ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತೇವೆ. ಇನ್ನೇನು ಇವತ್ತು ಜೀವ ಹಾನಿಯಾಗಿದೆ.